ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಸ್ನೇಹಿತರೆ, ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಾರ್ನಿಂಗ್ ತಿಂಡಿಗೆ ನಾನು ಸ್ವಲ್ಪ ವೆಜಿಟೇಬಲ್ ಬಿರಿಯಾನಿ ಮಾಡೋಣ ಅಂತೇಳಿ, ಡಿಫ್ರೆಂಟಾಗಿರುತ್ತೆ ಅಂತೇಳಿ ನಾನು ಮಾಡ್ತಾಯಿದ್ದೀನಿ. ಮೊದಲಿಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಒಂದು 2ರಿಂದ 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೊಂದು ನಕ್ಷತ್ರದ ಹೂವು, ಒಂದೆರಡು ಏಲಕ್ಕಿ ಕಾಯಿ, ಸ್ವಲ್ಪ ಸೋಂಪು ಕಾಳು, ಹಾಗೆ ಒಂದು ಮರಾಠ ಮೊಗ್ಗು, ಒಂದೆರಡು ಚಕ್ಕೆ, ಸ್ವಲ್ಪ ಒಂದು 3 ಲವಂಗ, ಮತ್ತು ಒಂದು ಸ್ವಲ್ಪ ಪಲಾವ್ ಎಲೆ ಹಾಕ್ಕೊಂಡು, ಹಾಗೆ ಎಣ್ಣೆ ಮತ್ತು ಸಾಸಿವೆ, ಹಾಗೆ ಕರ್ಬೇವಿನ ಸೊಪ್ಪು ಎಲ್ಲ ಹಾಕ್ಕೊಂಡು ನೀಟಾಗಿ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ನೆನೆಸಿಟ್ಟಿರೋ ಕಡಲೆಕಾಳು ಕೂಡ ಇತ್ತು, ಮೊಳಕೆ ಬಂದಿರೋದು, ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ. ಈಗ ನಾವು ಬಟಾಣಿ ಎಲ್ಲ ಹಾಕ್ತೀವಲ್ವ, ಅದೇ ರೀತಿ ಇದನ್ನು ಸ್ವಲ್ಪ ಹಾಕಿದ್ರೆ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ ಅಂತೇಳಿ ನಾನು ಹಾಕ್ತಾಯಿದ್ದೀನಿ. ಯಾಕಂದರೆ ನೈಟ್ ನಾನು ನೆನೆಸಿಟ್ಟಿರಲಿಲ್ಲ ಬಟಾಣಿ, ಹಾಗಾಗಿ ಕಡಲೆಕಾಳಿತ್ತು ಮನೇಲಿ. ಇದು ಕೂಡ ಚೆನ್ನಾಗಿರುತ್ತಲ್ವ, ಆರೋಗ್ಯಕ್ಕೆ ಒಳ್ಳೆಯದು ಅಂತೇಳಿ ನಾನು ಇದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಸ್ನೇಹಿತರೆ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಅಷ್ಟೇ ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ನಿಮ್ಮ ಮನೇಲಿ ಏನೆಲ್ಲ ತರಕಾರಿ ಇರುತ್ತೆ, ಯಾವ ತರಕಾರಿ ಇಷ್ಟಪಡ್ತೀರಾ ಅನ್ನೋದನ್ನೆಲ್ಲ ನೀಟಾಗಿ ಕಟ್ ಮಾಡಿಕೊಂಡು ಈ ರೀತಿ ಪಲಾವ್ಗಳನ್ನ ತಿಂದು ಬೇಜಾರಾಗಿದ್ದರೆ ಈ ರೀತಿ ವೆಜಿಟೇಬಲ್ ಬಿರಿಯಾನಿ, ಯಾವುದೇ ಥರ ಮಸಾಲೆ ಇಲ್ಲ, ಏನಿಲ್ಲ, ಹಸಿಮೆಣ್ಸಿನ್ಕಾಯಿ ಹಾಕೋಂಗಿಲ್ಲ, ಎಂಥದ್ದು ಇಲ್ಲ, ಆರಾಮಾಗಿ ಇನ್ಸ್ಟೆಂಟಾಗೆ ಮಾಡ್ಕೊಂಡು ತಿನ್ನುವಂತಹ ರೆಸಿಪಿ ಆಗಿರುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ಹಾಗೆ ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿನೂ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಅಷ್ಟೇ ಇದಕ್ಕೇ ಆ್ಯಡ್ ಮಾಡಿಕೊಂಡು ಇದನ್ನು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿಕೊಂಡ್ರೆ ಇದು ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಿಮ್ಮ ಮನೇಲಿ ಯಾರೆಲ್ಲ ಪಲಾವೆಲ್ಲ ತಿಂದರೆ ಬೇಜಾರಾಗಿರುತ್ತೆ ಅಂತಾರೋ ಈ ರೀತಿ ಮಾಡಿಕೊಡಿ, ಅವ್ರಿಗೂ ಇಷ್ಟ ಆಗುತ್ತೆ. ನಿಮ್ಮ ಮನೇಲಿ ಇರ್ತಕ್ಕಂಥ ತರಕಾರಿನೇ ಹಾಕಿ ಮಾಡ್ಬೋದು. ನೋಡಿ, ನಮ್ಮ ಮನೇಲಿ ಸ್ವಲ್ಪ ಆಲೂಗೆಡ್ಡೆ ಬೀನ್ಸ್ ಅಷ್ಟೇ ಇದ್ದಿದ್ದು, ಅದನ್ನೇ ಹಾಕಿ ನಾನು ಇವತ್ತು ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾದರೆ ಕ್ಯಾರೆಟು, ಹೂಕೋಸು ಮತ್ತು ಎಲ್ಲ ಥರದ ತರಕಾರಿಗಳನ್ನ ಹಾಕ್ಬೋದು. ಗೆಡ್ಡೆಕೋಸು ಆಗಿರ್ಬೋದು, ಮತ್ತು ಕ್ಯಾಪ್ಸಿಕಮ್ ಆಗಿರ್ಬೋದು, ಎಲ್ಲ ಥರ ತರಕಾರಿ, ನಿಮ್ಗೆ ಯಾವ ತರಕಾರಿ ಇಷ್ಟಪಡ್ತೀರೋ ಆ ತರಕಾರಿನ ಹಾಕಿ ನೀಟಾಗೆ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈಗ ನಾನು ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಟೊಮೊಟೊ ಕೂಡ ಇದಕ್ಕೆ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು 3 ಟೊಮೊಟೊ ತೊಗೊಂಡಿದ್ದೀನಿ, ಹುಳಿ ಇರ್ತಕ್ಕಂಥ ಟೊಮೊಟೊ. ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪಾಕಿ ನೀಟಾಗಿ ಇದನ್ನು ಅಷ್ಟೇ ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಒಂದು 2ರಿಂದ 3 ನಿಮಿಷ ನೀಟಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಅದನ್ನು ಸ್ವಲ್ಪ ಒಂದೆರಡು ನಿಮಿಷ ಹಾಗೆ ಬಿಡಬೇಕಾಗತ್ತೆ. ಅದು ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡ್ಕೊಳ್ಳುತ್ತಲ್ವ, ಅದಕ್ಕೆ ನಾವು ಬಿಡಬೇಕಾಗತ್ತೆ. ಈಗ ನಾನು 1 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರ್ ತಗೊಂಡಿದ್ದೀನಿ. ಹಾಗೆ ಒಂದು ಚಿಕ್ಕ ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪೌಡ್ರ್ ತಗೊಂಡಿದ್ದೀನಿ. ಅದೇ ಟೇಬಲ್ ಸ್ಪೂನಲ್ಲಿ ನಾನು ಸ್ವಲ್ಪ ಗರಂ ಮಸಾಲ, ಒಂದು ಚಿಟಿಕೆಯಷ್ಟು ಅರಿಶಿನ, ಹಾಗೆ ಸ್ವಲ್ಪ ಮೊಸರು, ಒಂದು ಕಪ್ಪಷ್ಟು ಮೊಸರನ್ನ ಹಾಕಿ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಇದು ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ, ರಿಚ್ಚಾಗೂ ಇರುತ್ತೆ.
ತುಂಬ ಸಕ್ಕತ್ತಾಗಿರುತ್ತೆ ಸ್ನೇಹಿತರೆ. ನೀವು ಅಷ್ಟೇ, ನೀವೇನೇ ಮಾಡ್ಕೋಬೇಕಾದ್ರೂ ಉಪ್ಪು ಖಾರ ಎಲ್ಲ ನೋಡಿ ಹಾಕೋಬೇಕಾಗತ್ತೆ. ನಮ್ಮ ಮನೇಲಿ ನನ್ನ ಮಗ ಇರೋದ್ರಿಂದ ನಾನೆಲ್ಲ ಸ್ವಲ್ಪ ಕಡಿಮೆನೇ ನಾನು ಹಾಕ್ಕೊಳ್ಳೋದು, ನಾನು ಜಾಸ್ತಿ ಹಾಕ್ಕೊಳ್ಳಲ್ಲ. ಯಾಕಂದರೆ ಅವನಿಗೆ ಬೇರೆ ಸಪ್ರೇಟ್ ಮಾಡಬೇಕು ಅಂದರೆ ಅವನು ಇಷ್ಟ, ಅವನಿಗೆ ಅಂತ ಸಪ್ರೇಟ್ ಮಾಡಿದ್ನ ಸ್ವಲ್ಪ ತಿನ್ನೋಕ್ಕೆ ಇಷ್ಟಪಡಲ್ಲ. ನಾವು ಮಾಡ್ಕೊಂಡಿರ್ತಕ್ಕಂಥದ್ದನ್ನೇ ತಿನ್ನೋಕ್ಕೆ ಇಷ್ಟಪಡ್ತಾನೆ. ಹಾಗಾಗಿ ನಾನು ಅವನ ತಕ್ಕಾಗೆ ನಾನು ಮಾಡ್ತಾಯಿರ್ತೀನಿ ರೆಸಿಪೀಸ್ಗಳನ್ನ. ಹಾಗೆ ನಾನು ಈ ಮಸಾಲೆ ರೆಡಿ ಮಾಡ್ಕೋಬೇಕಾದ್ರೆ ಅಕ್ಕಿನ ನೆನೆಸಿಟ್ಟಿದ್ದೆ ನಾನು. 1.5 ಗ್ಲಾಸಷ್ಟು ಅಕ್ಕಿ ನೆನೆಸಿಟ್ಟಿದ್ದೆ ನಾನು. ಇದು ಅಷ್ಟೇ ಬೇಗ ನೆನೆಸಿಟ್ಕೊಂಡ್ರೆ ಬೇಗನೆ ನಮಗೆ ಅನ್ನ ರೆಡಿ ಆಗುತ್ತೆ. ಈಗ ನಾನೊಂದು ಕಡೆ ಸಪ್ರೇಟು ನಾನು ಬಿಸಿನೀರು ಕೂಡ ಕಾಯಿಸಿಟ್ಕೊಂಡಿದ್ದೆ. ಈಗ ಅಕ್ಕಿಯೆಲ್ಲ ನೀಟಾಗಿ ಅದರೊಳಗಡೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಈಗ ನಾನು ಬಿಸಿನೀರು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಯಾವುದೇ ಅಡುಗೆಗಾದರೂ ಅಷ್ಟೇ ಸ್ವಲ್ಪ ಬಿಸಿನೀರ ಕಾಯಿಸಿಟ್ಕೊಂಡ್ರೆ ಬೇಗನೆ ನಮಗೆ ಅಡುಗೆ ರೆಡಿ ಆಗುತ್ತೆ ಸ್ನೇಹಿತರೆ. ಈಗ ನಾನು ಉಪ್ಪು ಖಾರ ಎಲ್ಲ ನೋಡಿ ಚೆಕ್ ಮಾಡಿ ನಾನು ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ನಾನು ಒಂದು ವಿಜಿಲ್ ನೀಟಾಗಿ ಕೂಗಿಸ್ಕೊಂಡು ಅದು ಅದಾಗದೇ ತಣ್ಣಗಾಗೋವರೆಗೂ ನಾನು ಬಿಡ್ತೀನಿ. ಆಗ ನೋಡಿ ಈ ರೀತಿ ಅನ್ನ ಆಗಿರುತ್ತೆ. ವಿಜಿಲ್ ಕೂಗಿದ ತಕ್ಷಣವೇ ನಾವು ಎತ್ಕೊಬಿಟ್ರೆ ಅನ್ನ ಅಷ್ಟು ಚೆನ್ನಾಗಾಗಿರಲ್ಲ. ಈ ರೀತಿ ಒಂದು ವಿಜಿಲ್ ಕೂಗಿಸಿ ಬಿಟ್ಟರೆ ಅದಷ್ಟಕ್ಕದೇ ಚೆನ್ನಾಗಿ ಅನ್ನ ಆಗಿರುತ್ತೆ. ನೋಡಿ, ನನ್ನ ಮಗನಿಗೂ ಇಷ್ಟ ಆಗುತ್ತೆ ಅವ್ನು ತಕ್ಕಾಗಿ ಮಾಡಿದ್ರೆ. ವೆಜಿಟೇಬಲ್ ಬಿರಿಯಾನಿ ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತಾನೆ ಸ್ನೇಹಿತರೆ. ತರಕಾರಿ ಅಂದರೆ ಅವನಿಗೂ ಇಷ್ಟ ಆಗುತ್ತೆ. ಸ್ವಲ್ಪ ತಿನ್ನೋಕೆ ಕಷ್ಟಪಡ್ತಾನೆ ಅಷ್ಟೇ ಫಸ್ಟ್ ಫಸ್ಟು, ಆಮೇಲೆ ಚೆನ್ನಾಗಿ ಅವನೇ ನೀಟಾಗಿ ತಿಂತಾನೆ. ಅಷ್ಟರಲ್ಲಿ ಅವನಿಗೂ ತಿಂಡಿ ಎಲ್ಲ ತಿನ್ಸಾಯಿತು. ಇವತ್ತು ನನ್ನ ಮಗನ ಸ್ವಲ್ಪ ಸಮ್ಮರ್ ಕ್ಯಾಂಪಿಗೆ ಬಿಡೋಣ ಅಂತೇಳಿ ಬಿಡೋಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ಅವರಪ್ಪ ಕೂಡ ಅವ್ನಿಗೆ ರೆಡಿ ಮಾಡ್ತಾಯಿದ್ದಾರೆ. ಯಾಕಂದರೆ ಸಮ್ಮರ್ ಇರೋದ್ರಿಂದ ಸ್ವಲ್ಪ ಮನೇಲಿ ಸ್ವಲ್ಪ ಬಿಸಿಲು ಜಾಸ್ತಿ ಆಗಿ ಹುಡುಗ್ರ ಜೊತೆ ಬೆರಿಬೇಕು ಅನ್ನೋದು ಹೇಳಿ ನಮಗೂ ಉದ್ದೇಶ. ನನ್ನ ಮಗನ ಇವತ್ತು ಬಿಡಬೇಕು ಅಂತೇಳಿ ಸ್ವಲ್ಪ ಯಾಕೋ ನನಗೂ ಬೇಜಾರಾಯಿತು. ಯಾಕಂದರೆ ಇಷ್ಟು ದಿನ ನನ್ನ ಮಗ ನನ್ನ ಜೊತೆಲೇ ಇರ್ತಾಯಿದ್ದ, ಹಿಂದೆ ಮುಂದೆ ಓಡಾಡಿಕೊಂಡು. ಈಗ ಅವನನ್ನು ಬಿಟ್ಟಿರಬೇಕು ಒಂದು 3 ಅವರ್ ಅಂದರೆ ನನಗೂ ಕಷ್ಟ ಆಗುತ್ತೆ. ನೋಡಿ, ಅಪ್ಪ ಮಗ ಹೊರಟರು. ಅವ್ನಿಗೆ ಅಷ್ಟೇ, ಅಪ್ಪ ಮಗ ಇಬ್ರಿಗೂ ಲಂಚ್ ಬ್ಯಾಗ್ ರೆಡಿ ಮಾಡಿದ್ದೀನಿ. ತುಂಬ ಅಂದರೆ ತುಂಬಾ ಖುಷಿ ಪಡ್ತಾ ಇದ್ದ. ನಾನು ಆಚೆ ಕಡೆ ಕರ್ಕೋದ್ರೆ ಸಾಕು ಅವನಿಗೆ ಅನಿಸುವಷ್ಟು ಖುಷಿ ಅವನಿಗೆ. ಮಕ್ಕಳಂದ್ರೇ ಹಾಗೆ, ಈ ಎಲ್ಲಾದರೂ ಆಚೆ ಕಡೆ ಕರ್ಕೊಂಡು ಸುತ್ತಿಸೋದು ಅಂದರೆ ತುಂಬ ಇಷ್ಟ ಆಗುತ್ತೆ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಸ್ನೇಹಿತರೆ, ಇವತ್ತು ನನ್ನ ಮಗನ ಸಮ್ಮರ್ ಕ್ಯಾಂಪಿಗೆ ಬಿಡೋಣ ಅಂತ ಹೋಗ್ತಾ ಇದ್ದೀನಿ. ನೋಡೋಣ ಅವನು ಇವತ್ತು ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾನೆ ಅನ್ನೋದನ್ನ ನಿಮಗೂ ಕೂಡ ನಾನು ತೋರಿಸ್ತೀನಿ. ಬನ್ನಿ ಹೋಗೋಣ.
ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದು ನಿಂತಿದ್ದಾನೆ. ಅವರಪ್ಪ ಗಾಡಿ ತರಕ್ಕೆ ಹೋಗಿದ್ದಾರೆ. ಅಷ್ಟರಲ್ಲಿ ಒಬ್ಬರು ಅಣ್ಣ ಬಂದರು, ಅವನನ್ನು ಮಾತಾಡಿಸ್ತಾರೆ. ಅವ್ನಿಗೆ ತುಂಬ ಇಷ್ಟ, ಅವನು ಅಷ್ಟೇ ತುಂಬ ಇಷ್ಟಪಡ್ತಾನೆ ಅವರನ್ನು. ಅವರಪ್ಪ ಗಾಡಿ ತೊಗೊಬಂದರು. ಈಗ ಹೋಗೋಣ ನಡಿ ಅಂತೇಳಿ ನೋಡಿ ಅವನೇ ಹೋಗಿ ಮುಂದ್ಗಡೆ ನಿಂತ್ಕೋತಾನೆ. ಮಕ್ಳುಗಳನ್ನ ಆಚೆ ಕಡೆ ಕರ್ಕೋಯ್ತು ಅಂದರೆ ತುಂಬ ಖುಷಿ ಪಡ್ತಾನೆ. ನೋಡಿ, ಅಲ್ಲಿಗೆ ಹೋಗ್ತಾ ಇದ್ದಂಗೆ ಎಷ್ಟು ಖುಷಿ ಪಟ್ಟ ಅಂದರೆ, ಯಾಕಂದರೆ ಲಾಸ್ಟ್ ಟೈಮ್ ನಾನು ಅಲ್ಲೋಗಿ ಕರ್ಕೊಂಡೋಗಿ ನಾನೆಲ್ಲ ಮಾತಾಡ್ಕೊಂಡು ಬಂದಿದ್ದೆ, ಹೇಗಿದೆ ಅಂತೆಲ್ಲ ನೋಡಿ ಬಂದಿದ್ದೆ ನಾನು. ಹಬ್ಬ ಇರೋದ್ರಿಂದ ಕಳ್ಸೋಕ್ಕಾಗಿರಲಿಲ್ಲ, ಹಬ್ಬ ಮುಗಿಸ್ಕೊಂಡೆ ಕಳ್ಸೋಣ ಅಂತೇಳಿ ಈಗ ನಾವು ಸಮ್ಮರ್ ಕ್ಯಾಂಪ್ಗೆ ಹಾಕಿದ್ದೀವಿ ನನ್ನ ಮಗನ್ನ. ಇನ್ನೂ ಮಕ್ಳುಗಳೆಲ್ಲ ಬರ್ತಾಯಿದ್ರು. ಮಾರ್ನಿಂಗ್ ಆಗಿರೋದ್ರಿಂದ ಇನ್ನೂ ಅಷ್ಟು ಮಕ್ಳುಗಳು ಬಂದಿರಲಿಲ್ಲ, ಎಲ್ಲ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾಯಿದ್ರು. ಪಾಪ ತುಂಬ ಎಲ್ಲ ಮಕ್ಕಳು ಅಷ್ಟೇ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ, ಖುಷಿ ಆಗುತ್ತೆ ಅವ್ರಿಗೆ. ಯಾಕಂದರೆ ಮಕ್ಕಳು ಫ್ರೆಂಡ್ಸ್ಗಳು ಸಿಕ್ಕಿದ್ರೆ ನಮಗೆ ಎಷ್ಟು ಖುಷಿ ಆಗುತ್ತೋ ಹಾಗೆ ಅವ್ರಿಗೂ ಕೂಡ ಫ್ರೆಂಡ್ಸ್ಗಳು ಇದ್ಬಿಟ್ರೆ ಅವರು ತುಂಬಾ ಖುಷಿ ಪಡ್ತಾರೆ.
ನೋಡಿ ಎಲ್ಲ ನೋಡ್ತಾ ಇದ್ದಾರೆ. ಅವ್ರ ಅಪ್ಪ ಕೂಡ ಅಷ್ಟೇ ಮಗನ ಕಂಡ್ರೆ ತುಂಬ ಇಷ್ಟ. ಹಾಗಾಗಿ ಎಲ್ಲ ಪ್ಲೇಸ್ಗಳನ್ನೂ ಚೆನ್ನಾಗಿ ನೋಡಿಕೊಂಡು ಬರ್ತಾ ಇದ್ದಾರೆ ಎಲ್ಲ ಜಾಗಗಳನ್ನು. ನೋಡಿ ಅವನೇ ಅಷ್ಟಕ್ಕೆ ಅವನೇ ಗಾಡಿ ಎಳ್ಕೊಂಡು ನೀಟಾಗಿ ಆಡೋದಾಗಿರ್ಬೋದು. ಈ ಮಕ್ಕಳಂದರೆ ಹಾಗೇನೆ, ಅವ್ರಿಗೆ ಖುಷಿಯಾಗಿರೋ ಜಾಗ ಸಿಕ್ಬಿಟ್ರೆ ಅವ್ರ ಖುಷಿಗಂತೂ ಎಷ್ಟು ಚೆನ್ನಾಗಿ ಖುಷಿಯಾಗಿರ್ತಾರೆ ಮಕ್ಕಳು ಅಂದರೆ. ತುಂಬಾ ಎಂಜಾಯ್ ಮಾಡ್ತಾಯಿದ್ದ ನನ್ನ ಮಗ. ಸರಿ ಬಾಯ್ ಕಣೋ ಹೋಗ್ತೀವಂದ್ರೂ ತಲೆನೇ ಕೆಡ್ಸ್ಕೊತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ಆಟಾಡ್ತಾ ಇದ್ದ. ಅವ್ರ ಅಪ್ಪಂಗೂ ಕೂಡ ಡ್ಯೂಟಿಗೆ ಟೈಮ್ ಆಗಿತ್ತು, ಅವರು ಕೂಡ ನಮ್ಮನ್ನು ಬಿಟ್ಟು ಹಾಗೆ ಹೋದರು. ಹಾಗೆ ಸ್ನೇಹಿತರೆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ, ಪ್ರೋತ್ಸಾಹ ನನಗೂ ಕೊಡಿ ಸ್ನೇಹಿತರೆ. ಎಲ್ಲ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಬಟ್ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ಪ್ಲೀಸ್ ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ನೂ ಸಪೋರ್ಟ್ ಮಾಡಿ ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನಮ್ಮ ಮೇಲೂ ಕೂಡ ಕೊಡಿ. ಹಾಗೆ ಸ್ನೇಹಿತರೆ, ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ನನ್ನ ತುಂಬು ಹೃದಯದ ಧನ್ಯವಾದಗಳು ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ನನ್ನ ಮೇಲೆ ಸದಾಕಾಲ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಆಟಾಡ್ತಾ ಇದ್ದಾನೆ. ಸರಿ ಕಣೋ ನಾನು ಹೋಗ್ತೀನಿ ಅಂದ್ರೂ ತಲೆನೇ ಕೆಡಿಸ್ಕೊತಾ ಇಲ್ಲ, ಅವ್ನ ಪಾಡ್ಗೆ ಅವ್ನು ಆಟಾಡ್ತಾ ಇದ್ದಾನೆ. ಒಂದು ಕಡೆ ನಿಲ್ಲಲ್ಲ ಮಕ್ಕಳು, ಇನ್ನು ಮಕ್ಕಳು ಸಿಕ್ಬಿಟ್ರಂತೂ ಅವ್ರಿಗೆ ತುಂಬಾ ಖುಷಿಯಾಗುತ್ತೆ. ಹಾಗೆ ಸ್ನೇಹಿತರೆ ನೋಡಿ, ನಿಮಗೂ ನಿಮ್ಮ ಮನೇಲೂ ಈ ಥರ ಮಕ್ಕಳುಗಳಿದ್ದರೆ ಸ್ವಲ್ಪ ಅವ್ರಿಗೂ ಮೈಂಡ್ ಫ್ರೆಶ್ ಆಗುತ್ತೆ. ಈ ರೀತಿ ಬಿಟ್ಟರೆ ಅವ್ರಿಗೂ ಖುಷಿ ಆಗುತ್ತೆ. ಯಾಕಂದರೆ ಇಲ್ಲೆಲ್ಲ ಸಿಂಗಲಾಗಿ ಇರೋದ್ರಿಂದ ಇಲ್ಲಿ ಯಾರೂ ಅಷ್ಟು ಫ್ರೆಂಡ್ಸ್ ಆಗಲ್ಲ ಮಕ್ಳುಗಳಿಗೂ ಕೂಡ. ಈ ರೀತಿ ಜಾಗಗಳಿಗೆ ತಗೋಗ್ಬಿಟ್ರೆ ಮಾತ್ರ ಮಕ್ಳುಗಳು ಸಿಗೋಕ್ಕೆ ಸಾಧ್ಯ, ಇಲ್ಲಾಂದರೆ ಅವರಾಯ್ತು ಅವ್ರ ಮನೆ ಆಯಿತು ಅಂತಲೇ ಇದ್ಬಿಡ್ತಾರೆ. ಈ ರೀತಿ ನೀವು ಅಷ್ಟೇ ಮಕ್ಕಳುಗಳನ್ನ ಮಿಂಗಲ್ ಆಗೋಕ್ಕೆ ಬಿಡಬೇಕು. ಅವ್ರಿಗೂ ಕೂಡ ಒಂದು 2-3 ಗಂಟೆ ಆಚೆ ಕಡೆ ಇದ್ದು ಬಂದರೆ ಅವ್ರಿಗೂ ಕೂಡ ಮೈಂಡ್ ಫ್ರೆಶ್ ಆಗುತ್ತೆ ಸ್ನೇಹಿತರೆ. ಏನು ಹೇಳ್ತೀರಾ ನೀವು ಕೂಡ? ನೋಡಿ ಎಷ್ಟು ಚೆನ್ನಾಗಿ ಇಷ್ಟಪಡ್ತಾ ಇದ್ದಾನೆ, ಹೋಗಿ ಬಂದು ಹೋಗಿ ಬಂದು ಆ ಟಾಯ್ಸ್ ಕಡೆನೇ ಹೋಗ್ತಾ ಇದ್ದಾನೆ. ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.